ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕಳೆದ ವಿಡಿಯೋನಲ್ಲಿ ನಾವು ಷಟ್ಪದಿಯಲ್ಲಿ ಶರಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ ಬಗ್ಗೆ ನಾವು ತಿಳ್ಕೊಂಡ್ವಿ. ಇದೀಗ ಈ ತರಗತಿಯಲ್ಲಿ ಭಾಮಿನಿ ಷಟ್ಪದಿ, ಪರಿವರ್ಧಿನಿ ಷಟ್ಪದಿ, ವಾರ್ಧಕ ಷಟ್ಪದಿಯ ಬಗ್ಗೆ ತಿಳಿಸ್ತಾ ಇದ್ದೇನೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ವಿಡಿಯೋಗೆ ಪ್ರಾರಂಭದಲ್ಲಿ ಒಂದು ಲೈಕನ್ನು ಕೊಟ್ಟು ಪ್ರೋತ್ಸಾಹ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಬನ್ನಿ, ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಇಂದಿನ ತರಗತಿಯಲ್ಲಿ ಈಗ ಭಾಮಿನಿ ಷಟ್ಪದಿಯನ್ನು ನಾವು ಈಗ ನೋಡೋಣ. ಎಂಟು, ಒಂಬತ್ತು, ಹತ್ತನೇ ತರಗತಿ ಮಕ್ಕಳಿಗೆ ಬಹಳ ಬಹಳ ಮುಖ್ಯವಾಗಿ ಕೇಳುವಂತಹದ್ದು ಈ ಭಾಮಿನಿ ಷಟ್ಪದಿಯನ್ನು ಕೇಳ್ತಾರೆ. ಶರಕುಸುಮ ಭೋಗ ಷಟ್ಪದಿಗಳನ್ನ ಕೇಳುವ ಸಾಧ್ಯತೆ ಕಡಿಮೆ. ಭಾಮಿನಿ ಷಟ್ಪದಿಯನ್ನು ಕೇಳೇ ಕೇಳ್ತಾರೆ, ಹಾಗೆ ವಾರ್ಧಕ ಷಟ್ಪದಿಯನ್ನು ಕೂಡ ಕೇಳ್ತಾರೆ. ಹಾಗಾಗಿ ಇದು ಎಂಟು, ಒಂಬತ್ತು, ಹತ್ತನೇ ತರಗತಿ ಮಕ್ಕಳಿಗೆ ತುಂಬ ಉಪಯುಕ್ತ ಆಗತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈಗ ಭಾಮಿನಿ ಷಟ್ಪದಿಯ ಲಕ್ಷಣಗಳನ್ನು ನಾವು ಗಮನಿಸಿದರೆ ಇದು ಯಾವ ರೀತಿ ಇರ್ತದೆ ಅಂದರೆ, ಇದು ಆರು ಸಾಲಿನ ಪದ್ಯ. ಇದರಲ್ಲೂ ಕೂಡ ಒಂದು, ಎರಡು, ನಾಲ್ಕು ಮತ್ತು ಐದನೇ ಸಾಲು ಸಮವಾಗಿದ್ದು ಮೂರರ ನಂತರ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರುತ್ತದೆ. ಅಂದರೆ ಮೊದಲನೇ ಗಣ ಮೂರು, ಎರಡನೇ ಗಣ ನಾಲ್ಕು, ಹೀಗೆ ಮೂರು ನಾಲ್ಕು ಮೂರು ನಾಲ್ಕರಿಂದ ಕೂಡಿರ್ತದೆ. ಹೀಗೆ ಇದರಲ್ಲಿ ಒಂದು ಮತ್ತು ಎರಡನೇ ಸಾಲಲ್ಲಿ ಮೂರರ ನಂತರ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಬರ್ತವೆ. ಮೂರು ಮತ್ತು ಆರನೇ ಸಾಲು ಸಮವಾಗಿದ್ದು ಮೂರರ ನಂತರ ನಾಲ್ಕು ಮಾತ್ರೆಯ ಆರು ಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಇದರಲ್ಲಿ ಒಟ್ಟು ನೂರ ಎರಡು ಮಾತ್ರೆಗಳಿರುವುದನ್ನು ನಾವು ಗಮನಿಸ್ತೀವಿ. ಯಾವುದು? ಭಾಮಿನಿ ಷಟ್ಪದಿ. ಈಗ ಇಲ್ಲಿ ನಾನು ಭಾಮಿನಿ ಷಟ್ಪದಿಯ ಮೊದಲಾರ್ಧ ಮೂರು ಸಾಲುಗಳನ್ನು ತಗೊಂಡಿದ್ದೀನಿ. ಇದಕ್ಕೆ ಈಗ ನಾವು ಪ್ರಸ್ತಾರವನ್ನು ಹಾಕಬೇಕು. ಪ್ರಸ್ತಾರವನ್ನು ಹಾಕೋಣ, ಆಮೇಲೆ ಗಣ ವಿಭಾಗ ಮಾಡೋಣ. ನೋಡಿ, ಇಲ್ಲಿ ನಾನು ಹಾಕ್ತೀನಿ ಮಾ ದೀರ್ಘ ಮಾ ಇದೆ, ಹಾಗಾಗಿ ದೀರ್ಘಾಕ್ಷರ ಆಗಿರೋದ್ರಿಂದ ಗುರು ಹಾಕ್ತೀವಿ. ರಿ ಹ್ರಸ್ವ ಲಘು, ಇಲ್ಲಿ ಸಂಧ್ಯಾಕ್ಷರ ಇಲ್ಲಿ ಬಂದಿದೆ ನೋಡಿ, ಗಾಗೆ ಔತ್ವ ಬಂದಿದೆ, ಹಾಗಾಗಿ ಇದು ಗುರು ಆಗತ್ತೆ. ತ ಲಘು, ನ ಲಘು, ವಾ, ಇದು ನೋಡಿ ಇಲ್ಲಿ ಎರಡು ನಿಯಮ ಅನ್ವಯ ಆಗ್ತಾ ಇದೆ. ದೀರ್ಘಾಕ್ಷರ ಒಂದು, ಒತ್ತಕ್ಷರದ ಹಿಂದಿನ ಅಕ್ಷರ ಒಂದು, ಎರಡೂ ನಿಯಮ ಅನ್ವಯ ಆಗ್ತಾ ಇದೆ. ಹಾಗಾಗಿ ನಾವಿಲ್ಲಿ ಗುರುವನ್ನು ಹಾಕಬೇಕು. ಇನ್ನು ಇದಕ್ಕೆ ಲಘು, ದೀರ್ಘ ಅಕ್ಷರ ಇರೋದ್ರಿಂದ ನಾ ದೀರ್ಘ ನಾ ಇದೆ, ಹಾಗಾಗಿ ಈ ಅಕ್ಷರಕ್ಕೆ ಗುರು ಹಾಕ್ತೀವಿ. ಎರಡು ಹ್ರಸ್ವದಿಂದ ಕೂಡಿರುವಂಥದ್ದು ಲಘುಗಳು. ಮಾರಿಗೌತಣವಾಯಿತು ನಾಳಿನ ಭಾರತ. ಇನ್ನು ಎರಡನೇ ಸಾಲು ಸಾರಿ ಮಾರಿಗೌತಣವಾಯಿತು ನಾಳಿನ ಮೊದಲನೇ ಸಾಲು. ಎರಡನೇ ಸಾಲು ಭಾರತವು ಚತುರಂಗ ಬಲದಲ್ಲಿ. ಇಲ್ಲಿ ನೋಡಿ, ಇದು ಮತ್ತೆ ದೀರ್ಘಾಕ್ಷರ ಇದೆ, ಹಾಗಾಗಿ ಗುರು ಹ್ರಸ್ವ ಲಘು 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 ಲಘು, ಇಲ್ಲಿ ಅನುಸ್ವರದಿಂದ ಕೂಡಿದೆ, ಹಾಗಾಗಿ ಇದಕ್ಕೆ ಗುರುವನ್ನು ಹಾಕ್ತೀವಿ. ಲಘು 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 ಎಲ್ಲವೂ ಕೂಡ ಹ್ರಸ್ವದಿಂದ ಕೂಡಿರುವಂಥದ್ದು. ನೋಡಿ, ಬ ಲ ಅ ಲಿ ಎಲ್ಲವೂ ಕೂಡ ಹ್ರಸ್ವ, ಹಾಗಿದ್ದರಿಂದ ಇವು ಲಘು ಅಕ್ಷರಗಳು. ಇನ್ನು ಇಲ್ಲಿ ಮೂರನೇ ಸಾಲು ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನು ಅಂತಿದೆ. ಇಲ್ಲಿ ಕೌ ಇದೆ, ಇದು ಕೂಡ ಸಂಧ್ಯಾಕ್ಷರ, ಅವು ಬಂದಿದೆ, ಹಾಗಾಗಿ ಗುರು. ಮತ್ತು ಲಘು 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 ಅನುಸ್ವರದಿಂದ ಕೂಡಿದೆ, ಹಾಗಾಗಿ ಗುರುವನ್ನು ಗುರುತಿಸ್ತೀವಿ. ಲಘು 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 ಲಘು. ಇದು ಕನ್ಫ್ಯೂಷನ್ ಆಗಬಾರ್ದು. ಅಲ್ಪಪ್ರಾಣ ಮತ್ತು ಮಹಾಪ್ರಾಣ ಕೆಲವೊಂದು ಸಲ ಈ ಗುರುವನ್ನು ಹಾಕ್ಬಿಡ್ತೀರ, ಆದರೆ ಇಲ್ಲಿ ಇದು ಮುಖ್ಯ ಆಗುತ್ತೆ, ಅದರಲ್ಲಿರುವಂಥ ಸ್ವರ ಯಾವುದು ಅನ್ನೋದು ಮುಖ್ಯ ಆಗುತ್ತೆ. ಹಾಗಾಗಿ ಹ್ರಸ್ವ ಇರೋದ್ರಿಂದ ಲಘುವನ್ನು ಹಾಕಿದ್ವಿ, ಟ ಲಘು. ಇಲ್ಲಿ ನೋಡಿ ಕೋ ಅಂತಿದೆ, ದೀರ್ಘಾಕ್ಷರದಿಂದ ಕೂಡಿದೆ, ಹಾಗಾಗಿ ಇದಕ್ಕೆ ಗುರು ಹಾಕ್ತೀವಿ. ಲಘು ಲಘು, ಕೊನೆಯಲ್ಲಿ ಗುರು ಹಾಕ್ತೇವೆ. ಯಾಕೆಂದರೆ ಇದು ಷಟ್ಪದಿ. ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರಕ್ಕೆ ಲಘು ಇದ್ದರೂ ಕೂಡ ನಾವು ಗುರು ಅಂಥೇಳಿ ಭಾವಿಸ್ಬೇಕು. ಈಗ ನಾವು ಪ್ರಸ್ತಾರ ಹಾಕಿದ್ದಾಯಿತು, ಈಗ ಭಾಗ ಮಾಡಬೇಕು. ಹೇಗೆ ಭಾಗ ಮಾಡಬೇಕು? ಮೊದಲನೇ ಗಣ ಮೂರು, ಎರಡನೇ ಗಣ ನಾಲ್ಕು. ನೋಡಿ, ಒಂದು ಗುರು ಅಂದರೆ ಎರಡು ಮಾತ್ರೆ, ಒಂದು ಲಘು, ಎರಡು ಒಂದು ಮೂರು, ಮೂರಾಯಿತು. ನೆಕ್ಸ್ಟ್ ನಾಲ್ಕು ಬರಬೇಕು. ನಾಲ್ಕು ಬಂದಿಲ್ಲ ಅಂದರೆ ಅದು ತಪ್ಪಾಗಿದೆ ಅಂತ ಹೇಳಿ ನೋಡಿ ಬರ್ತಾ ಇದೆ. ಒಂದು ಎರಡು ಮೂರು ನಾಲ್ಕು, ಮೂರು ನಾಲ್ಕು, ಮತ್ತು ಮೂರು ನಾಲ್ಕು. ಹೀಗೆ ಭಾಮಿನಿ ಷಟ್ಪದಿ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಯ ನಾಲ್ಕು ಗಣ ಬರಬೇಕು. ಒಂದು ಎರಡು ನಾಲ್ಕನೇ ಐದನೇ ಸಾಲಿನಲ್ಲಿ ಇದು ಕೂಡ ಹಾಗೆ ಬರಬೇಕು. ಮೂರು ನಾಲ್ಕು ಮೂರು ನಾಲ್ಕು. ಇದರಲ್ಲಿ ಮೂರರ ನಂತರ ನಾಲ್ಕು ಮಾತ್ರೆಯ ಆರು ಗಣ ಬಂದು ಕೊನೆಯಲ್ಲೊಂದು ಗುರು ಉಳಿಬೇಕು. ನೋಡಿ, ನೋಡೋಣ ಉಳಿತದಿಲ್ವ? ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಕೊನೆಯಲ್ಲೊಂದು ಗುರು. ಇದೀಗ ಅದರ ಛಂದಸ್ಸು ಯಾವುದನ್ನು ಬರೀಬೇಕು? ನಾವು ಯಾವ್ದು ನೋಡ್ತಾ ಇರೋದೀಗ? ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿ.
ಇಷ್ಟನ್ನು ಬರೆದ್ರೆ ನಿಮಗೆ ಮೂರಿಗೆ ಮೂರು ಅಂಕ ಸಿಗ್ತದೆ. ಇದಿಷ್ಟು ಭಾಮಿನಿ ಷಟ್ಪದಿ ಆಗಿತ್ತು. ಮುಂದೆ ನಾವು ಪರಿವರ್ಧಿನಿ ಷಟ್ಪದಿಯ ಬಗ್ಗೆ ತಿಳಿಯೋಣ. ಪರಿವರ್ಧಿನಿ ಷಟ್ಪದಿಯ ಲಕ್ಷಣಗಳನ್ನು ನಾವು ಗಮನಿಸುವುದಾದರೆ ಇದು ಕೂಡ ಆರು ಸಾಲಿನ ಪದ್ಯ, ಒಂದು ಎರಡು ನಾಲ್ಕು ಮತ್ತು ಐದನೇ ಸಾಲು ಸಮವಾಗಿದ್ದು ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿರುತ್ತವೆ. ನಾಲ್ಕು ಮಾತ್ರೆಯ ನಾಲ್ಕು ಗಣ. ಮೂರು ಮತ್ತು ಆರನೇ ಸಾಲು ಸಮವಾಗಿದ್ದು ನಾಲ್ಕು ಮಾತ್ರೆಯ ಆರು ಗಣ ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಒಟ್ಟು ಮಾತ್ರೆಗಳು ನೂರ ಇಪ್ಪತ್ತು ಮಾತ್ರೆಗಳನ್ನು ಹೊಂದಿರುತ್ತದೆ. ನೂರ ಇಪ್ಪತ್ತು ಮಾತ್ರೆಗಳನ್ನು ಹೊಂದಿರುತ್ತದೆ ಈ ಪರಿವರ್ಧಿನಿ ಷಟ್ಪದಿ. ಇದಕ್ಕೆ ನಾವೀಗ ಲಘು ಗುರುಗಳನ್ನು ಗುರುತಿಸಿ ಇದನ್ನು ಗಣ ವಿಭಾಗ ಮಾಡೋಣ ಬನ್ನಿ. ಈಗಾಗಲೇ ನಿಮಗೆ ಎಲ್ಲ ತಿಳಿದಿದೆ ಅಂತ ಅನಿಸಿ ನಾನು ಒಂದು ಸ್ವಲ್ಪ ಬೇಗ ಇದನ್ನು ಲಘು ಗುರುಗಳನ್ನು ಗುರುತಿಸ್ತಾ ಇದ್ದೀನಿ, ಗಮನಿಸಿ. ಲಘು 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 ಗುರು ಪರ್ವಸ್ಥಾನದಲ್ಲಿ ಯಾಕೆ ಬಂದಿದೆ ಅಂತೇಳಿ ತಿಳಿಸಿ ಮುಂದಕ್ಕೆ ಹೋಗ್ತೀನಿ. ಉಳಿದೆಲ್ಲವೂ ಕೂಡ ಲಘುಗಳು. ಅನುಸ್ವರ ಇರೋದ್ರಿಂದ ಗುರು. ಲಘು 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 ಲಘು, ಇಲ್ಲಿ ಅನುಸ್ವರ ಇದೆ ಗುರು. ಲಘು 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 ಗುರು. ಯಾಕೆ ಅಂತಂದರೆ ದೀರ್ಘಾಕ್ಷರ ಇದೆ ಗುರು. ಲಘು ಲಘು ಲಘು, ಇದು ಒತ್ತಾಕ್ಷರ ಅಲ್ಲ, ರು ಅಕ್ಷರದ ಸ್ವರಚಿಹ್ನೆ. ಹಾಗಾಗಿ ಇದು ಸ್ವರಗಳಿಗೆ ಒತ್ತಾಕ್ಷರ ಬರೋದಿಲ್ಲ, ಹಾಗಾಗಿ ಇದು ಒತ್ತಾಕ್ಷರ ಅಂತ ಭಾವಿಸಬಾರ್ದು ನಾವು. ಲಘು ಅನುಸ್ವರ ಇರೋದ್ರಿಂದ ಲಘು, ಸಾರಿ ಗುರು. ಲಘು ಲಘು ದೀರ್ಘಸ್ವರ ಇದೆ, ಹಾಗಾಗಿ ಇಲ್ಲಿ ಗುರು. ಲಘು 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 ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಮತ್ತೆ ಒತ್ತಕ್ಷರ ಇದೆ ಗುರು, ಇಲ್ಲಿ ದೀರ್ಘ ಅಕ್ಷರ ಇದೆ ಗುರು, ಅನುಸ್ವರದಿಂದ ಕೂಡಿದೆ ಗುರು, ಲಘು ಲಘು, ಈ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಮೂರನೇ ಸಾಲಿನ ಕೊನೆಯ ಅಕ್ಷರ ಆಗಿರೋದ್ರಿಂದ ಗುರುವನ್ನು ಗುರುತಿಸ್ತೀವಿ. ಇಲ್ಲಿ ಹೇಳಿದರೆ ನಾಲ್ಕು ಮಾತ್ರೆ ನಾಲ್ಕು ಗಣಗಳು, ಒಂದು ಎರಡು ನಾಲ್ಕನೇ ಐದನೇ ಸಾಲಲ್ಲಿ ಈಗ ನಾಲ್ಕು ನಾಲ್ಕು ಮಾತ್ರೆಗೆ ಒಂದು ಗಣವನ್ನು ಮಾಡಬೇಕು. ನಾಲ್ಕು ನಾಲ್ಕು ನಾಲ್ಕು, ಇಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಬಂದಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು, ಈ ರೀತಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಬಂದಿದೆ. ಇದರಲ್ಲೂ ಕೂಡ ಹಾಗೆ ಬರಬೇಕು, ನಾಲ್ಕು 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 ನಾಲ್ಕು. ಈ ಸಾಲಲ್ಲಿ ನಾಲ್ಕು ಮಾತ್ರೆಯ ಆರು ಗಣ ಬಂದು ಕೊನೆಯಲ್ಲೊಂದು ಗುರು ಉಳಿಬೇಕು ಅಂತೆ. ನೋಡೋಣ ಬರ್ತದೆ ಇಲ್ವೋ ಅಂಥೇಳಿ. ನಾಲ್ಕು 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 ನಾಲ್ಕು, ಕೊನೆಯಲ್ಲಿ ಒಂದು ಗುರು. ಎಷ್ಟು ಗಣ ಇದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಗಣ. ಇಲ್ಲಿ ಹೇಳಿದ್ದಾರೆ ನಾಲ್ಕು ಮಾತ್ರೆಯ ಆರು ಗಣ ಬರಬೇಕು ಅಂತೇಳಿ ಇಲ್ಲಿ ಬಂದಿದೆ. ಇದು ಯಾವ ಸಮ ಯಾವ ಷಟ್ಪದಿ ಇಲ್ಲಿ ಅಂತಂದರೆ ಪರಿವರ್ಧಿನಿ ಷಟ್ಪದಿ. ಹೀಗೆ ಪರಿವರ್ಧಿನಿ ಷಟ್ಪದಿ ನಾವು ಈ ರೀತಿ ನಾವು ನಾಲ್ಕು ಮಾತ್ರ ನಾಲ್ಕು ಗಣ ಬರುವಂತೆ ಮತ್ತು ನಾಲ್ಕು ಮಾತ್ರೆ ಆರು ಗಣ ಬಂದು ಕೊನೆಯಲ್ಲಿ ಒಂದು ಗುರು ಬರುವಂತೆ ನಾವು ಗಮನಿಸ್ತೀವಿ. ಇದಿಷ್ಟು ನಮ್ಮ ಈ ಪರಿವರ್ಧಿನಿ ಷಟ್ಪದಿ ಆಗಿತ್ತು. ಇದೀಗ ಷಟ್ಪದಿಯಲ್ಲಿನ ಕೊನೆಯ ವಿಧವಾದಂತಹ ವಾರ್ಧಕ ಷಟ್ಪದಿಯನ್ನು ನಾವು ಗಮನಿಸ್ತೀವಿ. ವಾರ್ಧಕ ಷಟ್ಪದಿ ಹತ್ತನೇ ಕ್ಲಾಸ್ ಪರೀಕ್ಷೆಯಲ್ಲಿ ಕೇಳ್ತಾರೆ, ಒಂಬತ್ತನೇ ಕ್ಲಾಸಲ್ಲೂ ಕೇಳ್ತಾರೆ, ಎಂಟನೇ ಕ್ಲಾಸಲ್ಲೂ ಕೇಳ್ತಾರೆ. ಇದು ಎಲ್ಲ ಷಟ್ಪದಿಗಳಿಗಿಂತ ಒಂದು ಸ್ವಲ್ಪ ಹೆಚ್ಚು ಮಾತ್ರೆಗಳು ಬರುವಂಥದ್ದು. ಈ ಸಾಲುಗಳನ್ನು ಗಮನಿಸ್ತಾ ಇದ್ದರೆ ನೀವು ನೋಡ್ಬೋದು, ಇಲ್ಲಿ ಗೊತ್ತಾಗತ್ತೆ ಉದ್ದ ಇರುವಂಥದ್ದು, ಮಾತ್ರೆಗಳು ಕೂಡ ಹೆಚ್ಚಾಗತ್ತೆ. ಇಲ್ಲಿ ಇಷ್ಟು ಹೊತ್ತು ನಾನು ಮೂರು ಸಾಲು ಬರೀತಾ ಇದ್ದೆ, ಇಲ್ಲೂ ಕೂಡ ಮೂರೇ ಸಾಲು ಬರೆದಿರೋದಂಥದ್ದು. ಇದು ಎಕ್ಸ್ಟ್ರಾ ಸಾಲು ಅಂತ ಅಂದ್ಕೋಬೇಡಿ, ನಾಲ್ಕನೇ ಸಾಲಲ್ಲ. ಈ ಮೂರನೇ ಸಾಲಿನ ಮುಂದುವರೆದ ಭಾಗ ಇದನ್ನು ಇಲ್ಲಿ ಬರೆದಿದ್ದೀನಿ, ಯಾಕಂದರೆ ಅಲ್ಲಿ ಬರೆಯೋದಕ್ಕೆ ಸಾಕಾಗಲ್ಲ ಅಂತೇಳಿ ಇಲ್ಲಿ ಬರೆದಿದ್ದೀನಿ. ಪರೀಕ್ಷೆಯಲ್ಲಿ ನೀವು ಬರೀಬೇಕಾದ್ರೆ ಒಂದೇ ಸಾಲಲ್ಲಿ ಬರ್ಕೊಂಡ್ರೆ ಉತ್ತಮವಾಗಿರ್ತದೆ. ಈಗ ಇದರ ಲಕ್ಷಣಗಳನ್ನು ನಾವು ನೋಡೋಣ. ವಾರ್ಧಕ ಷಟ್ಪದಿಯ ಲಕ್ಷಣಗಳು. ಇದು ಆರು ಸಾಲಿನ ಪದ್ಯ. ಒಂದು, ಎರಡು, ನಾಲ್ಕು ಮತ್ತು ಐದನೇ ಸಾಲು ಸಮವಾಗಿದ್ದು ಐದು ಮಾತ್ರೆಯ ನಾಲ್ಕು ಗಣಗಳಿರುತ್ತವೆ. ಮೂರು ಮತ್ತು ಆರನೇ ಸಾಲು ಸಮವಾಗಿದ್ದು ಐದು ಮಾತ್ರೆಯ ಆರು ಗಣ ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಒಟ್ಟು ನೂರ ನಲವತ್ನಾಲ್ಕು ಮಾತ್ರೆಗಳು ಇರುತ್ತವೆ. ಈಗ ಇದಕ್ಕೆ ನಾವು ಲಘು ಗುರುಗಳನ್ನು ಗುರುತಿಸಬೇಕು. ಬನ್ನಿ ಇಲ್ಲಿ ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು. ನೋಡಿ ಇಲ್ಲಿ ವ್ಯಂಜನ ಸಹಿತ ಅಕ್ಷರ ಇಷ್ಟೊತ್ತು ನಮಗೆಲ್ಲೂ ಕಾಣಲಿಲ್ಲ, ಈಗ ಬಂದಿದೆ. ವ್ಯಂಜನ ಸಹಿತ ಎಲ್ಲಿದೆ? ಇಳ್ ಅನ್ನೋದಿದೆ. ಅದರ ಹಿಂದೆ ಏನು ಅಕ್ಷರ ಇದೆಯೋ ಅದನ್ನೆರಡಕ್ಕೂ ಸೇರಿಸಿ ಗುರುವನ್ನು ಹಾಕ್ತೀವಿ. ಒತ್ತ ಇದು ಸಂಧ್ಯಾಕ್ಷರ ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು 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 ಅನುಸ್ವರದಿಂದ ಕೂಡಿದೆ ಗುರು, ದೀರ್ಘಾಕ್ಷರ ಗುರು ಲಘು, ಗುರು ಲಘು ಗುರು. ಯಾಕೆಂತಾರೆ ಇಲ್ಲಿ ದೀರ್ಘಾಕ್ಷರದ್ರಿಂದ ಇದು ದೀರ್ಘಾಕ್ಷರ ಗುರು ಲಘು, ದೀರ್ಘಾಕ್ಷರ ಗುರು ಲಘು ಲಘು, ಒತ್ತಕ್ಷರದಿಂದ ಅಕ್ಷರ ಗುರು ಲಘು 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 ಲಘು, ಒತ್ತಕ್ಷರದಿಂದ ಅಕ್ಷರ ಗುರು ಲಘು ಲಘು ಲಘು, ದೀರ್ಘಾಕ್ಷರ ಗುರು ಮತ್ತು ಒತ್ತಕ್ಷರ ದೀರ್ಘಾಕ್ಷರ ಎರಡೂ ಇದ್ದಾವೆ, ಹಾಗಾಗಿ ಗುರು ಹಾಕ್ತೀವಿ, ಇದಕ್ಕೆ ಲಘು. ಮತ್ತು ಇಲ್ಲಿ ಎರಡು ದೀರ್ಘಾಕ್ಷರಗಳಿದ್ದಾವೆ, ಗುರು ಗುರು, ಲಘು ಅನುಸ್ವರದಿಂದ ಕೂಡಿದೆ ಗುರು ಅಕ್ಷರ, ಲಘು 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 ಅನುಸ್ವರದಿಂದ ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗು ಗುರು, ಲಘು, ದೀರ್ಘಾಕ್ಷರ ಇದೆ, ಅದು ಮುಂದುವರೆದ ಭಾಗ ಇದು ಈ ಸಾಲು. ಗುರು ಲಘು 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 ಗುರು ಗುರು. ಇದು ರ ಇದು ಹ್ರಸ್ವಾಕ್ಷರ ಆಗಿರೋದಕ್ಕೆ ಇದರಿಂದ ಕೂಡ ನಾವು ಗುರು ಹಾಕಿದ್ವಿ. ಯಾಕೆಂದರೆ ಇದು ಮೂರನೇ ಸಾಲಿನ ಕೊನೆಯ ಅಕ್ಷರ ಇದು ಆಗಿರೋದ್ರಿಂದ ಅಲ್ಲಿ ನಾವು ನೋಡಬಾರ್ದು, ಇದು ಅದ್ರ ಮುಂದುವರೆದ ಭಾಗ. ಇಲ್ಲಿ ನಾವು ಲಘು ಹಾಕ್ತಾಯಿದ್ರೂ ಗುರು ಹಾಕಿದ್ವಿ. ಇದು ಪ್ರಸ್ತಾರ ಹಾಕಿದ್ದಾಯಿತು. ಈಗ ಈಗ ನಾವು ಭಾಗ ಮಾಡಬೇಕು. ಎಷ್ಟೆಷ್ಟು ಭಾಗ ಮಾಡಬೇಕು? ಐದು ಮಾತ್ರೆ ನಾಲ್ಕು ಗಣಗಳಂತೆ ಮಾಡಬೇಕು. ಐದೈದು ಮಾತ್ರೆಗೆ ಒಂದು ಗಣ ಮಾಡಬೇಕು. ಒಂದು ಎರಡು ಮೂರು ನಾಲ್ಕು ಐದು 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 ಐದು. ಎಷ್ಟು ಗಣ? ಒಂದು ಎರಡು ಮೂರು ನಾಲ್ಕು ಗಣ. ಐದು ಮಾತ್ರೆಯ ನಾಲ್ಕು ಗಣ ಇಲ್ಲಿ ಬಂದಿದ್ದಾವೆ. ಐದು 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 ಐದು, ಒಂದು ಎರಡು ಮೂರು ನಾಲ್ಕು ಐದು. ಈಗ ಮೂರನೇ ಸಾಲಲ್ಲಿ ಐದು ಮಾತ್ರೆಯ ಆರು ಗಣ ಬರಬೇಕು, ಕೊನೆಯಲ್ಲಿ ಒಂದು ಗುರು ಉಳಿಬೇಕು. ಉಳಿತದೆ ಅಲ್ಲೋ ನೋಡೋಣ. ಒಂದು ಎರಡು ಮೂರು ನಾಲ್ಕು ಐದು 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 ಐದು, ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಕೊನೆಯಲ್ಲೊಂದು ಗುರು ಉಳಿದಿದೆ. ಹೀಗೆ ಬಂದರೆ ಅದು ವಾರ್ಧಕ ಷಟ್ಪದಿ. ಇಲ್ಲಿ ಬರಿ ಬರಿಬೇಕಾಗತ್ತೆ ವಾರ್ಧಕ ಷಟ್ಪದಿ. ಇದು ವೀರಲವ ಪದ್ಯದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು, ಜೈಮಿನಿ ಭಾರತದಿಂದ ಆ ಕೃತಿಯಿಂದ ಆರಿಸಿರುವಂಥದ್ದು, ಲಕ್ಷ್ಮೀಶ ಬರೆದಿರುವಂಥದ್ದು. ಗುರುವೆಯೊಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೆ ವೀರನಾಥನ ಯಜ್ಞತುರಗಮಿದು ನಿರ್ವಹಿಸಲಾರ್ಪರಾರಾದೊಡಂ ತಡೆಯಲೆಂದಿದ್ದ ಲೇಖನವ ನೋದಿ. ಇದು ಮೂರು ಸಾಲುಗಳಷ್ಟೇ. ಇನ್ನು ಉಳಿದ ಮೂರು ಸಾಲುಗಳು ಇದೇ ರೀತಿ ಬರ್ತವೆ. ಈಗ ನಾವು ಇಲ್ಲಿ ನೋಡಿದ್ರೆ ಎಪ್ಪತ್ತೆರಡು ಮಾತ್ರೆಗಳಿದ್ದಾವೆ ಮೂರು ಸಾಲಿನಲ್ಲಿ. ಇನ್ನು ಉಳಿದ ಮೂರು ಸಾಲಲ್ಲಿ ಎಪ್ಪತ್ತೆರಡು ಮಾತ್ರೆ ಇರ್ತದೆ. ಒಟ್ಟು ನೂರ ನಲವತ್ತ್ನಾಲ್ಕು ಮಾತ್ರೆಗಳು ಇರುತ್ತವೆ. ಇದಿಷ್ಟು ಆಗಿತ್ತು ಷಟ್ಪದಿಯಲ್ಲಿ ಬರುವಂತಹ ವಿಧಗಳು ಅವು ಯಾವುವು ಅಂಥೇಳಿ. ಈಗ ನಾನು ಮಾತ್ರಾಗಣದಲ್ಲಿ ಕಂದ ನಿಮಗೆ ಮಾಡಿದ್ದೀನಿ, ಹಾಗೆಯೇ ಷಟ್ಪದಿ ಮಾಡಿದ್ದೇನೆ. ಷಟ್ಪದಿಯಲ್ಲಿರುವಂಥ ಆರು ವಿಧಗಳನ್ನು ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ, ಈ ಆರು ಷಟ್ಪದಿಗಳ ಬಗ್ಗೆ ವಿವರವಾಗಿ ನಿಮಗೆ ತಿಳಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ರಗಳೆ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆ ರಗಳೆ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ. ಎಂಟು ಒಂಬತ್ತು ಹತ್ತನೇ ತರಗತಿ ಮಕ್ಕಳಿಗೆ ಅಷ್ಟೊಂದೇನದು ಉಪಯೋಗ ಏನು ಇಂಪಾರ್ಟೆಂಟ್ ಅಲ್ಲ. ನಿಮಗೆ ಬ ಷಟ್ಪದಿಯಲ್ಲೇ ತುಂಬ ತುಂಬ ಇಂಪಾರ್ಟೆಂಟು ಕಂದ ಮತ್ತು ಷಟ್ಪದಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾದರೆ ರಗಳೆ ಬಗ್ಗೆ ಕೇಳ್ತಾರೆ, ಎಷ್ಟು ಮಾತ್ರೆಗಳು, ಯಾವ ರಗಳೆ ಅದು, ಆ ರಗಳೆಯಲ್ಲಿ ಮತ್ತೆ ವಿಧಗಳು ಬರ್ತವೆ. ಅದನ್ನು ನಾನು ಮುಂದಿನ ತರಗತಿಯಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮತ್ತೊಮ್ಮೆ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ, ಲೈಕನ್ನು ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.